ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮುಂದೂ ಸಹ ಆಗ್ತದೆ. ಏಳನೇ ತರಗತಿ ಭಾಗ ಎರಡು ಪರಿವಿಡಿ ಇತಿಹಾಸ ವಿಭಾಗ ಇದೆ, ಪೌರನೀತಿ ವಿಭಾಗ ಇದೆ, ಭೂಗೋಳ ವಿಜ್ಞಾನ ವಿಭಾಗ ಇದೆ. ನಾವೀಗ ಪೌರನೀತಿ ವಿಭಾಗದ ಇಪ್ಪತ್ತ್ಮೂರನೇ ಪಾಠ ರಕ್ಷಣಾ ಪಡೆಗಳು, ಅಧ್ಯಾಯ ಇಪ್ಪತ್ತ್ಮೂರು ರಕ್ಷಣಾ ಪಡೆಗಳು. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೋತ್ತರಗಳನ್ನು ಗಮನಿಸುವುದಾದರೆ, ಮೊದಲಿಗೆ ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ನಾಲ್ಕು ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಒಂದರಿಂದ ಐದು ಪ್ರಶ್ನೆಗಳಿದ್ದಾವೆ. ಥರ್ಡ್ ಮೇನ್, ಚರ್ಚಿಸಿ. ಒಂದು ಎರಡು ಪ್ರಶ್ನೆಗಳಿದ್ದಾವೆ. ಈಗ ನಾವು ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ ಡ್ಯಾಶ್ಗೆ ನೀಡಲಾಗಿದೆ. ಉತ್ತರ ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷರು ಅಂತಲೂ ಸಹ ಕರೀತಾರೆ, ಇಂಗ್ಲೀಷಲ್ಲಿ ಪ್ರೆಸಿಡೆಂಟ್ ಅಂತ ಕರೀತಾರೆ. ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ ರಾಷ್ಟ್ರಪತಿಯವರಿಗೆ ನೀಡಲಾಗಿದೆ. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಭೂಸೇನೆಯ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಜನರಲ್ ಅಥವಾ ದಂಡನಾಯಕ. ಭೂಸೇನೆಯ ಮುಖ್ಯಸ್ಥರನ್ನು ಜನರಲ್ ಅಥವಾ ದಂಡನಾಯಕ ಎಂದು ಕರೆಯುವರು. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಭೂಸೇನೆಯ ಆಡಳಿತ ಕಚೇರಿ ಡ್ಯಾಶ್ ದಲ್ಲಿದೆ. ಉತ್ತರ ನವದೆಹಲಿ ಅಥವಾ ಹೊಸ ದೆಹಲಿ, ಇಂಗ್ಲಿಷಲ್ಲಿ ನ್ಯೂ ಡೆಲ್ಲಿ ಅಂತ ಕರೀತಾರೆ. ಭೂಸೇನೆಯ ಆಡಳಿತ ಕಚೇರಿ ನವದೆಹಲಿಯಲ್ಲಿ ಇದೆ. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಎನ್ ಸಿ ಸಿಯ ಧ್ಯೇಯ ವಾಕ್ಯ ಡ್ಯಾಶ್. ಉತ್ತರ ಶಿಸ್ತು ಹಾಗೂ ಒಗ್ಗಟ್ಟು. ಎನ್ ಸಿ ಸಿಯ ಧ್ಯೇಯವಾಕ್ಯ ಶಿಸ್ತು ಹಾಗೂ ಒಗ್ಗಟ್ಟು. ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಫಸ್ಟ್ ಕ್ವಶನ್, ರಕ್ಷಣಾ ಪಡೆಯ ವಿಭಾಗಗಳಾವುವು? ಸೆಕೆಂಡ್ ಮೇನ್, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಫಸ್ಟ್ ಕ್ವಶನ್, ರಕ್ಷಣಾ ಪಡೆಯ ವಿಭಾಗಗಳಾವುವು? ಉತ್ತರ, ರಕ್ಷಣಾ ಪಡೆಯ ವಿಭಾಗಗಳೆಂದರೆ ನಮ್ಮ ಭಾರತ ದೇಶದ ರಕ್ಷಣಾ ಪಡೆಯ ವಿಭಾಗಗಳೆಂದರೆ ಪಾಯಿಂಟ್ ವೈಸ್ ಇದೆ. ಫಸ್ಟ್ ಪಾಯಿಂಟ್ ಭೂಸೇನೆ, ಇದನ್ನು ಭಾರತೀಯ ಭೂಸೇನೆ ಅಂತಲೂ ಸಹ ಕರೀತಾರೆ. ಸೆಕೆಂಡ್ ಪಾಯಿಂಟ್ ನೌಕಾಪಡೆ, ನೌಕಾಪಡೆ ಭಾರತೀಯ ನೌಕಾಪಡೆ ಅಂತಲೂ ಸಹ ಕರೀತಾರೆ. ಥರ್ಡ್ ಪಾಯಿಂಟ್ ವಾಯುಪಡೆ, ಇದಕ್ಕೆ ಭಾರತೀಯ ವಾಯುಪಡೆ ಅಂತಲೂ ಸಹ ಕರೀತಾರೆ. ಎರಡನೇ ಪ್ರಶ್ನೆ, ಭೂಸೇನೆಯ ಪ್ರಮುಖ ಕಾರ್ಯಗಳಾವುವು? ಉತ್ತರ, ಭೂಸೇನೆಯ ಪ್ರಮುಖ ಕಾರ್ಯಗಳೆಂದರೆ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಸಮಾಜ ವಿಜ್ಞಾನದಲ್ಲಿ ಪಾಯಿಂಟ್ ವೈಸ್ ಬರೆದ್ರೆ ಮಾರ್ಕ್ಸ್ ಯಥೇಚ್ಛವಾಗಿ ಬರ್ತದೆ.
ಮೊದಲನೇ ಪಾಯಿಂಟು, ದೇಶದ ಗಡಿ ಪ್ರದೇಶಗಳ ರಕ್ಷಣೆ. ಎರಡನೇ ಪಾಯಿಂಟು, ದೇಶದ ಸಮಗ್ರತೆಯನ್ನು ಕಾಪಾಡುವುದು. ಮೂರನೇ ಪಾಯಿಂಟು, ನೈಸರ್ಗಿಕ ವಿಕೋಪಗಳಾದ ಭೂಕಂಪ, ಪ್ರವಾಹ, ಬರಗಾಲ, ಭೂಕುಸಿತ, ಬಿರುಗಾಳಿ ಮುಂತಾದ ಸಂದರ್ಭಗಳಲ್ಲಿ ಮಾನವೀಯ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಫೋರ್ತ್ ಪಾಯಿಂಟ್, ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವುದು. ಮೂರನೇ ಪ್ರಶ್ನೆ, ಗಡಿ ರಸ್ತೆಗಳ ಸಂಘಟನೆಯ ಕಾರ್ಯಗಳಾವುವು? ಉತ್ತರ, ಗಡಿ ರಸ್ತೆಗಳ ಸಂಘಟನೆಯ ಕಾರ್ಯಗಳೆಂದರೆ, ಫಸ್ಟ್ ಪಾಯಿಂಟ್, ಗಡಿ ರಸ್ತೆಗಳ ಸಂಘಟನೆಯು ಮುಚ್ಚಿರುವ ರಸ್ತೆಗಳನ್ನು ತೆರವು ಮಾಡಿ ಸೈನಿಕ ಕಾರ್ಯಾಚರಣೆಗಳಿಗೆ ತಕ್ಷಣದ ಸಹಾಯವನ್ನು ಮಾಡುತ್ತದೆ. ಸೆಕೆಂಡ್ ಪಾಯಿಂಟ್, ರಸ್ತೆ ನಿರ್ಮಾಣ ಮತ್ತು ಒಳಚರಂಡಿ ನಿರ್ಮಾಣದಂತಹ ಕಾರ್ಯಗಳನ್ನು ಈ ಸಂಘಟನೆ ಮಾಡುತ್ತದೆ. ನಾಲ್ಕನೇ ಪ್ರಶ್ನೆ, ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯ ಯಾವುದು? ಉತ್ತರ, ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯ ಧ್ಯೇಯವೆಂದರೆ ಮಾನವೀಯತೆ ಮತ್ತು ಸ್ವಯಂ ಸೇವೆ. ಐದನೇ ಪ್ರಶ್ನೆ, ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ನಿನಗೆ ಇಚ್ಛೆ ಇದೆಯೇ? ಕಾರಣ ಕೊಡಿ. ಉತ್ತರ, ನನಗೆ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ಇಚ್ಛೆ ಇದೆ. ಕಾರಣಗಳು, ರೀಸನ್ಸ್. ಫಸ್ಟ್ ಪಾಯಿಂಟ್, ದೇಶವನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಸೆಕೆಂಡ್ ಪಾಯಿಂಟ್, ನಮ್ಮ ದೇಶವನ್ನು ನಾವೇ ರಕ್ಷಣೆ ಮಾಡಿಕೊಳ್ಳಬೇಕು. ಥರ್ಡ್ ಪಾಯಿಂಟ್, ನಾವು ಮಾಡುವ ಸೇವೆ ದೇಶಕ್ಕಾಗಿ ಸಲ್ಲಿಸುವ ಅತ್ಯುನ್ನತ ಸೇವೆಯಾಗಿದೆ. ಥರ್ಡ್ ಮೇನ್ ಬರೋಣ, ಚರ್ಚಿಸಿ. ಥರ್ಡ್ ಮೇನ್ ಚರ್ಚಿಸಿ. ಫಸ್ಟ್ ಕ್ವಶನ್, ಆರು ರಕ್ಷಣಾ ಪಡೆಗಳ ಜವಾಬ್ದಾರಿಗಳನ್ನು ತಿಳಿಸಿ. ಉತ್ತರ, ರಕ್ಷಣಾ ಪಡೆಗಳ ಜವಾಬ್ದಾರಿಗಳು ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಮೊದಲನೇ ಪಾಯಿಂಟು, ದೇಶದ ಗಡಿ ಪ್ರದೇಶಗಳ ರಕ್ಷಣೆ. ಎರಡನೇ ಪಾಯಿಂಟು, ಕಳ್ಳ ಸಾಗಾಣಿಕೆಗಳನ್ನು ತಡೆಗಟ್ಟುವುದು. ಮೂರನೇ ಪಾಯಿಂಟ್, ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವುದು. ನಾಲ್ಕನೇ ಪಾಯಿಂಟ್, ರಕ್ಷಣಾ ಪಡೆಗಳು ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವಗಳ ಪರೇಡ್ನಲ್ಲಿ ಪಾಲ್ಗೊಳ್ಳುತ್ತವೆ. ಐದನೇ ಪಾಯಿಂಟು, ದೇಶದ ಸಮಗ್ರತೆಯನ್ನು ಕಾಪಾಡುತ್ತವೆ. ಎರಡನೇ ಪ್ರಶ್ನೆ, ನಾವೇಕೆ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಬೇಕು? ಉತ್ತರ ಅಂದರೆ ನಾವು ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಬೇಕು ಏಕೆಂದರೆ, ಪಾಯಿಂಟ್ ವೈಸ್ ಇದೆ ನೋಡಿ, ರಕ್ಷಣಾ ಪಡೆಗಳು ಗಡಿ ಪ್ರದೇಶಗಳ ರಕ್ಷಣೆ ಮಾಡುತ್ತವೆ. ಅಲ್ಲದೆ ದೇಶದಲ್ಲಿ ತುರ್ತು ಪರಿಸ್ಥಿತಿಗಳು ಉಂಟಾದಾಗ ಸೇವೆ ಸಲ್ಲಿಸುತ್ತವೆ. ತುರ್ತು ಪರಿಸ್ಥಿತಿಗಳು ಅಂದರೆ ದೇಶಕ್ಕೆ ಗಂಡಾಂತರ ಬಂದಾಗ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಗಳು ಘೋಷಿಸ್ತಾರೆ. ಭಾರತ ದೇಶದಲ್ಲಿ ಮೂರು ತುರ್ತು ಪರಿಸ್ಥಿತಿಗಳಿವೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಆರ್ಥಿಕ ತುರ್ತು ಪರಿಸ್ಥಿತಿ ಹಾಗೂ ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಇದ್ದಾವೆ. ಸೆಕೆಂಡ್ ಪಾಯಿಂಟ್, ದೇಶದ ಸಮಗ್ರತೆಯನ್ನು ಕಾಪಾಡುತ್ತವೆ, ಕಾನೂನು ಬಾಹಿರ ಚಟುವಟಿಕೆಯನ್ನು ತಡೆಗಟ್ಟುತ್ತವೆ. ಕೊನೆಯ ಪಾಯಿಂಟು, ಫೋರ್ತ್ ಪಾಯಿಂಟ್, ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟುತ್ತವೆ. ಮಕ್ಕಳೇ, ಇದುವರೆಗೂ ಅಭ್ಯಾಸಗಳು, ಖಾಲಿ ಬಿಟ್ಟ ಸ್ಥಳಗಳ
ಪ್ರಶ್ನೆಗಳು ಹಾಗೂ ಸೆಕೆಂಡ್ ಮೇನ್
ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಚರ್ಚಿಸಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.